ಹಾಲು ಎಷ್ಟು ಕುಡಿತೀನಿ ನೀರ್ ಎಷ್ಟು ಕುಡಿತೀನಿ ಅದೇನಕ್ಕೆ ಗೊತ್ತಿಲ್ಲ ಅಲ್ಲ ಮಾತಾಡ್ತಾ ನಾನೇ ನೀರ್ ಮಾತಿದ್ರೆ ಮುಗಿ ತೋರಿಸ್ತೀನಂತೆ ಇಲ್ಲ ಇದು ಪದೇ ಪದೇ ಬರ್ತಾ ಇದ್ರೆ ಯಾಕಂದ್ರೆ ಸೆಟ್ಲ್ ಆಗ್ಲಿ ನಿಮಗೆ ಒಳ್ಳೆ ನೀವ್ ಬುದ್ಧಿವಂತರದೇ ಅವ್ರು ಅಷ್ಟು ಹಾಲು ಕುಡ್ದಿಲ್ಲ ಅಷ್ಟು ನೀರ್ ಕುಡ್ದಿದ್ರಲ್ಲಾಬಾರಿಯಾ ನೀವ್ ಎಲ್ಲಿ ಹುಟ್ಟಿದ್ಯಾ ಯಾವ ಸಮಾಜದಲ್ಲಿ ಇದ್ಯಾ ಅದ್ರಲ್ಲಿ ಹಾಲು ಕುಡಿಯೋದು ತಪ್ಪು ಅದ್ರಲ್ಲಿ ನೀನ್ ಎಕ್ಸಸ್ ಹಾಲು ನಿಮಿಷ ಸೇರಿದ್ ಹ್ಯಾಪಿಟ್ ಆಗ್ತಿದೆ ಈ ಸದನದಲ್ಲಿ ಅದೇ ಇದರಲ್ಲೂ ಅದೇ ಮಾಧ್ಯಮದಲ್ಲೂ ಅದೇ ನಾವ್ ಏನ್ ಮಾತಾಡಿದ್ರು ಪ್ರಿಯಾಂಕರ್ಗೆ ಹಂಗೆ ಪ್ರಿಯಾಂಕರ್ಗೆ ಹಿಂಗೆ ಏನ್ರಿ ಅಸಹನೆ ಅಷ್ಟಿದೆ ನಿಮ್ಗೆ ಅಧ್ಯಕ್ಷರೇ ಐಮಾಂಡ್ ನಾವು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅವರೆಲ್ಲ ಏನಾದ್ರೂ ವ್ಯಾಪಾರ ಮಾಡ್ಬೋದು ಏನಾದ್ರೂ ಮಾಡ್ಬೋದು ನಾವು ಮಾಡಿದ್ರೆ ತಪ್ಪು ನಾನ್ ಮಾಡಿದ್ರೆ ವಿಶೇಷವಾಗಿ ತಪ್ಪು ಖರ್ಗೆ ಕುಟುಂಬ ಮಾಡಿದ್ರೆ ತಪ್ಪು ಏನಕ್ಕೆ

ನೀರ್ ಕುಡಿಬಾರ್ದ ನಾನು ಸಂಪಾದನೆ ಮಾಡಿ ಕಷ್ಟಪಟ್ಟು ತಂದೆ ತಾಯಿ ಅಲ್ಲಿ ಬಂದ ನಿಮಿಷ ನಮ್ಮ ಸ್ವಾಭಿಮಾನ

ಇಪ್ಪತ್ತು ವರ್ಷದಲ್ಲಿ ರಾಜಕೀಯದಲ್ಲಿ ನಾನು ಸಾರ್ವಜನಿಕ ವಿತೌಟ್ ಡಾಕ್ಯುಮೆಂಟ್ ಒಂದ್ಸರಿ ಮಾತಾಡಿದ್ದೇನೆ ಒಂದ್ಸರಿ ಒಂದ್ ಇನ್ಸ್ಟೆನ್ಸ್ ಆದ್ರೂ ಕೂಡ ಪದೇ ಇಲ್ಲ ಹೋಗ್ತಿರ್ತಾರೆ ಪದೇ ಪದೇ ಅದು ಆಗ್ಬಿಡಿತಾನೆ ಇಲ್ಲಪ್ಪ ಸದಾ ಶಿವನಗರ್ ನಲ್ಲಿ ಇರ್ತಾರೆ ಸದಾ ಶಿವನಗರ್ ಬಾಡಿಗೆ ಮನೆಯಲ್ಲಿ ಅದೇ ಆಗ್ಬಿಡಿದೆ ಬಿಜೆಪಿ ಅವ್ರದ್ದು ತನಕ ಂತಿ ಜನರ ಆಶೀರ್ವಾದ ಈ ಅಸಹನೆ ಇದೆ ಅಲ್ಲ ಅದ್ರ ಬಗ್ಗೆ ಇವಾಗಲ್ಲ ಮೂರ್ ಸಾವಿರ ವರ್ಷದಿಂದ ಹೋರಾಟ ಮಾಡ್ತಾ ಇದೆ ಇನ್ನೂ ಸಾವಿರ ವರ್ಷ ಹೋರಾಟ ಮಾಡಲಿ ಬಟ್ ಈ ಅಸಹನೆ ಇಟ್ ಇಸ್ ನಾಟ್ ಪ್ರಿಯಾಂಕರ್ಗೆ ಅಸಹುದು ಸಮುದಾಯಕ್ಕೆ ಹೇಳ್ತಾ ಇರೋದು ಹಾವ್ ಎನಿಂಗ್ ಟು ಪ್ರೂವ್ ಟು ಎನಿಬಡಿ ಇವಾಗ ನಾನು ಬಂದಿರೋದು ನನ್ನ ಮೆರಿಟ್ ಮೇಲೆ ಚಿತ್ತಾಪುರ ಜನರ ಆಶೀರ್ವಾದ ಇಲ್ಲ ಜನರ ಆಶೀರ್ವಾದ ಇಲ್ಲ ನಾವು ಹಾಲು ಕುಡಿತೀನಿ ನಾವು ಬಿಸ್ನೆಸ್ ಮಾಡ್ತೀವಿ ನಾವು ಸಂಸ್ಥೆಗಳು ತೆಗೆದ್ರೆ ತೆಗೆದ್ರೆ ಏನು ಸಮಸ್ಯೆ ಇದೆ ಅಂತ ಕಾನೂನು ಉಲ್ಲಂಘನೆ ಮಾಡ್ತಾ ಇದೀವ ಸಂವಿಧಾನದ ಉಲ್ಲಂಘನೆ ಮಾಡ್ತಾ ಇದೀವ ಅಲ್ವಾ ನೀವೇ ಇದ್ರ ಈ ಚರ್ಚೆ ನಡೀತಾರ ಯಾಕಂದ್ರೆ ಸಭಾಪತಿಗಳೇ ತಮಗೂ ಗೊತ್ತಿದೆ ಅವ್ರು ಹೇಳಿದ ತಪ್ಪು ಅಂತ ಇದ್ರೆ ತಾವು ಅವಕಾಶ ಕೊಡ್ತಾ ಇರಲಿಲ್ಲ ನನಗೆ ಮಾತಾಡೋಕ್ಕಿಲ್ಲ ಆ್ಯಂಡ್ ಐ ಡೋಂಟ್ ವಾಂಟ್ ಎನ್ ಅಪಾಲಜಿ ಐ ಡೋಂಟ್